ಅಲ್ಲಿ ನಾವು ಏನು ಏನ್ ಮಾತಾಡೋದು ಬೇರೆ ಎಸ್ ಐ ಪಿ ಅವರು ಎಸ್ ಐ ಪಿ ಅವರು ಕೊಟ್ಟಾಗ್ಲೂ ಸಹಿತ ಡಿಕೆ ಬಗ್ಗೆ ನಿನ್ ಚಕಾರ ಎತ್ಬೇಡ ಸರಿ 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 ಅಣ್ಣ ಸರಿ ಅಣ್ಣ ನಾನು ಇವತ್ತಿಂದ ಹೋರಾಟ ಮಾಡ್ತಾ ಇಲ್ಲ ನಾವು ಈ ಕೃತ್ಯಗಳನ್ನೆಲ್ಲ ಕಡಿಮೆ ಆಗ್ಬೇಕು ನಮ್ ತಾಲೂಕು ಕ್ಲೀನ್ ಆಗ್ಬೇಕು ಅಂತ ನಾನು ಆಗಲೇ ಬಹಳ ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀನಿ ನನ್ನ ವಿಡಿಯೋ ಬಿಟ್ಟಿರೋದು ಇವತ್ತೇನು ಬಿಟ್ಟಿದ್ದೀರಾ ನಾನು ಫೇಸ್ಬುಕ್ ಅಲ್ಲಿ ಎಲ್ಲ ನಾನು ಹೋರಾಟ ಮಾಡಿದ್ದೀನಿ ಕೋರ್ಟಲ್ಲೂ ಹೋರಾಟ ಮಾಡಿದ್ದೀನಿ ಅವ್ರ ಪಾರ್ ವಿರುದ್ಧವಾಗಿ ಏಕ್ ಆ ಚರ್ಚೆನೇ ಇಲ್ಲ ಅಂತ ಹೇಳಿ ಸರಿ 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 ಆಯ್ತಣ್ಣ ಆಯ್ತಣ್ಣ ಹ್ಮ್ ನನಗೆ ಡಿಕೆ ಡಿ ಕೆ ಅವ್ರಿಗೆ ನಾನು ಫೋನ್ ಮಾಡಿದ್ದೆ ಡಿ ಕೆ ಅವ್ರನ್ನ ಭೇಟಿ ಮಾಡಿದ್ದೇನ ಅನ್ನೋದನ್ನ ಹೇಳಿದಂಗೆ ಕಾಣ್ತಾ ದೇವರ ಜಯ ಕೂಡ ಅದನ್ನ ಅದು ಫೋನವ್ರ್ ಮಾತಾಡ್ದೆ ಅಂತ ಅದು ಕಾಣ್ತಾರೆ ಅದೇ ಹೇಳಬೇಕ ಅವೆಲ್ಲ ಅಂತ ಅಂದ್ರು ಅಲ್ಲ ಅಲ್ಲ ನಾನು ಅವತ್ತೇ ಫೋನ್ ಹೇಳ್ದೆ ಅಣ್ಣ ನನ್ ಈಗ ಆಲ್ ಹೇಳಿದ ನಿಮ್ ಇರ್ದು ಮಾತಾಡೀನಿ ಅಂತ ಅಂದೆ ನಾವೇ ಮಾತಾಡಕೋ ಅಣ್ಣ ಅಣ್ಣ ಓಕೆ ಬೇರೆ ನಮ್ಗೆ ನೋಟಿಸ್ ಕೊಡ್ತಾರಣ್ಣ ಎಸ್ ಅವರು ಅವ್ರು ಕೊಡ್ತಾರೆ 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 ಅಲ್ಲಿ ನಾವು ಏನು ಏನ್ ಮಾತಾಡೋದು ಬೇರೆ ಎಸ್ ಐ ಪಿ ಅವರು ಎಸ್ ಐ ಪಿ ಅವರು ಕೊಟ್ಟಾಗಲೂ ಸಹಿತ ಡಿಕೆ ಬಗ್ಗೆ ನಿನ್ ಚಕಾರ ಎತ್ ಸರಿ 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 ಅಣ್ಣ ಸರಿ ಅಣ್ಣ ನಾನ್ ಇವತ್ತಿಂದ ಹೋರಾಟ ಮಾಡ್ತಾ ಇಲ್ಲ ನಾವು ಈ ಕೃತ್ಯಗಳನ್ನೆಲ್ಲ ಕಡಿಮೆ ಆಗ್ಬೇಕು ನಮ್ಮ ತಾಲೂಕು ಕ್ಲೀನ್ ಆಗ್ಬೇಕು ಅಂತ ನಾನ್ ಅಲ್ಲಿ ಬಹಳ ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀನಿ ನನ್ ವಿಡಿಯೋ ಬಿಟ್ಟಿರೋದು ಇವತ್ತೇನ್ ಬಿಟ್ಟಿರೋದು ನಾನು ಫೇಸ್ಬುಕ್ ಅಲ್ಲಿ ಎಲ್ಲ ನಾನು ಹೋರಾಟ ಮಾಡಿದ್ದೀನಿ ಕೋರ್ಟಲ್ಲೂ ಹೋರಾಟ ಮಾಡಿದ್ದೀನಿ ಅವ್ರ ಅವ್ರ ವಿರುದ್ಧವಾಗಿ ಏಟ್ ಬಿಟ್ಟು ಆ ಚರ್ಚೆನೇ ಇಲ್ಲ ಅಂತ ಹೇಳಿ ಸರಿ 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 ಆಯ್ತಣ್ಣ ಆಯ್ತಣ್ಣ